ಜನ್ಮದಿನದ ನೆಪದಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ದೇಣಿಗೆ ನೀಡುತ್ತಿರುವ ಅಪರೂಪದ ವೈದ್ಯ ಡಾಕ್ಟರ್ ಸದಾಶಿವ ಭಜಂತ್ರಿ. ಗ್ರಾಮೀಣ ಭಾಗದಲ್ಲಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿರುವ ಅಪರೂಪದ ವೈದ್ಯ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಕಳೆದ ಅನೇಕ ವರ್ಷಗಳಿಂದ ತನ್ನ ಹಾಗೂ ಅವರ ಕುಟುಂಬ ಸದಸ್ಯರ ಜನ್ಮದಿನದ ಆಚರಣೆ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನ ಆಯಾ ಸರ್ಕಾರಿ ಶಾಲೆಗಳಲ್ಲಿ ಅವಶ್ಯಕತೆ ಅನುಸಾರ ದೇಣಿಗೆ ನೀಡುತ್ತಿರುವುದು ಇತರರಿಗೆ ಮಾದರಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಚಮಕೇರಿ ಗ್ರಾಮದಲ್ಲಿ ವೈದ್ಯರಾಗಿ ಅನೇಕ ವರ್ಷಗಳಿಂದ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಸದಾಶಿವ್ ಭಜಂತ್ರಿ ಅತ್ಯುತ್ತಮವಾಗಿ ಗ್ರಾಮೀಣ ಭಾಗದ ಜನರಿಗೆ ವೈದ್ಯಕೀಯ ಸೇವೆ ಮಾಡುತ್ತಿರುವ ಈ ವೈದ್ಯರು ತಮ್ಮ ಪತ್ನಿ ಹಾಗೂ ಮಗಳ ಜನ್ಮದಿನದಂದು ಯಾವುದೇ ಆಡಂಬರದ ಆಚರಣೆ ಇಲ್ಲದೆ ಹತ್ತಾರು ಸರ್ಕಾರಿ ಶಾಲೆಗಳಿಗೆ, ಅನಾಥ ಆಶ್ರಮಗಳಿಗೆ, ಅಂಧ ಮಕ್ಕಳ ಶಾಲೆಗಳ ಅಭಿವೃದ್ಧಿಗೆ ಲಕ್ಷ ಲಕ್ಷ ಹಣ ನೀಡುವ ಮೂಲಕ ನಮಗೆಲ್ಲ ಮಾದರಿಯಾಗಿದ್ದಾರೆ. ಹಣ ಯಾರ ಬಳಿ ಇಲ್ಲ, ಅವರವರ ಅವಶ್ಯಕತೆಗೆ ಅನುಸಾರ ಹಣ ಇದ್ದೇ ಇರುತ್ತದೆ. ಅಲ್ಲದೆ ಅನೇಕರು ಅವಶ್ಯಕತೆಗಿಂತ ಹೆಚ್ಚು ಸಂಪತ್ತು ಅಥವಾ ಹಣ ಇದ್ದರೂ ಕೂಡ ಸಮಾಜಕ್ಕೆ ಕೊಡುವ ಮನೋಭಾವ ಇರುವುದಿಲ್ಲ. ಆದರೆ ಡಾಕ್ಟರ್ ಸದಾಶಿವ ಭಜಂತ್ರಿ ಅಂತಹ ಗ್ರಾಮೀಣ ಭಾಗದ ವೈದ್ಯರು ತಮ್ಮ ಗಳಿಕೆಯ ಕೆಲ ಭಾಗವನ್ನ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಕೊಡುತ್ತಿರುವ ಅವರ ಮನೋಭಾವ ಎಲ್ಲರೂ ಮೆಚ್ಚುವಂತದ್ದಾಗಿದೆ. ಚಮಕೇರಿ ಸರ್ಕಾರಿ ಶಾಲೆಗೆ ದೇಣಿಗೆ ನೀಡಿ ಡಾಕ್ಟರ್ ಸದಾಶಿವ ಭಜಂತ್ರಿ ಮಾತನಾಡಿ, ಇತ್ತೀಚೆಗೆ ಆಂಗ್ಲ ಮಾಧ್ಯಮದ ಜನಪ್ರಿಯತೆ ಪರಿಣಾಮವಾಗಿ ಕನ್ನಡ ಶಾಲೆಗಳು ನಿರ್ಲಕ್ಷ್ಯಕ್ಕೊಳಪಡುತ್ತಿವೆ. ಹೀಗಾಗಿ ಕೆಲ ವರ್ಷಗಳ ಹಿಂದೆ ನಾನು ನನ್ನ ಹಾಗೂ ನನ್ನ ಕುಟುಂಬ ಸದಸ್ಯರ ಜನ್ಮದಿನವನ್ನ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಮಕ್ಕಳ ಅನುಕೂಲಕ್ಕಾಗಿ ಮತ್ತು ಸೌಲಭ್ಯ ಹೆಚ್ಚಿಸುವ ಉದ್ದೇಶದಿಂದ ನನ್ನ ಕೈಲಾದಷ್ಟು ಹಣ ನೀಡುತ್ತಿರುವೆ ಎಂದು ಅವರು ಹೇಳಿದರು. ಜೊತೆಗೆ ನಾನು ಸೌಲಭ್ಯ ಕೊಡುವುದರ ಇನ್ನೊಂದು ಉದ್ದೇಶ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಸಬೇಕು ಎನ್ನುವುದು ಕೂಡ ಆಗಿದೆ ಎಂದರು. ನಾನು ಕಡುಬಡತನದಲ್ಲಿ ಸರ್ಕಾರಿ ಅನಾಥಾಶ್ರಮ ಶಾಲೆಯಲ್ಲಿ ಶಿಕ್ಷಣ ಕಲಿತಿರುವೆ. ಹೀಗಾಗಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳ ಸ್ಥಿತಿಗತಿಯ ಬಗ್ಗೆ ನನಗೆ ಅರಿವಿದ್ದು, ಮಕ್ಕಳಿಗೆ ಬಟ್ಟೆ, ಶಾಲೆಯಲ್ಲಿನ ಶೌಚಾಲಯ ವ್ಯವಸ್ಥೆ ಸರಿಪಡಿಸುವುದರ ಜೊತೆಗೆ ಅಲ್ಲಿಯ ಅವಶ್ಯಕತೆಗೆ ಅನುಸಾರ ಹಣ ನೀಡುತ್ತೇನೆ ಎಂದ ಅವರು, ನಾನು ಜನ್ಮದಿನ ಆಚರಿಸಿಕೊಳ್ಳುವುದಿಲ್ಲ, ಜನ್ಮದಿನದ ನೆಪದಲ್ಲಿ ಮಕ್ಕಳ ಸೇವೆಗೆ ಮುಂದಾಗಿರುವೆ ಎಂದರು. ಚಮಕೇರಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರ ಕೊರತೆ ಇರುವುದನ್ನು ಗಮನಿಸಿದ ನಾನು ಕಳೆದ ವರ್ಷ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ ಶಿಕ್ಷಕರಿಗೆ ಪ್ರತಿ ತಿಂಗಳು ಹಣ ನೀಡುತ್ತೇನೆ, ತಾವು ಚಮಕೇರಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಶಿಕ್ಷಣ ಕೊಡಿ ಎಂದು ನಾನು ಮನವಿ ಮಾಡಿಕೊಂಡ ಪರಿಣಾಮ ಅರವಿಂದ್ ಮೂರ್ನಾಳ್ ಮೂರು ತಿಂಗಳಿಂದ ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದಾರೆ ಎಂದರು.
ಇವತ್ತು ವಿಶೇಷವಾಗಿ ನಿಮ್ಮ ಬರ್ತಡೇ ಅಲ್ಲ?
ಬರ್ತಡೇ ಅಂತಂದರೆ ಸರ್, ನಾನು ಬರ್ತಡೇ ಮಾಡ್ಕೋವಂಥ ಏನು ಉದ್ದೇಶ ಇರಲಿಲ್ಲ ನಂದು. ಯಾಕಂತಂದರೆ ಇದೊಂದು ನೆಪ ಮಾತ್ರ ನಾನು ಬರ್ತಡೇ ಮಾಡ್ಕೊಳ್ಳಿಕ್ಕೆ. ಯಾಕಂದರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಿಂಗಾಗಿ ಇರೋದ್ರಿಂದ ಎಷ್ಟೋ ಜನ ಗೆಸ್ಟ್ ಟೀಚರ್ಗಳಿಗೆ ಇವತ್ತು ಸರಿಯಾಗಿ ಸ್ಯಾಲ್ರಿ ಬರ್ತಾ ಇಲ್ಲ.
ಹೀಗಾಗಿ ಅವರ ಆಸಕ್ತಿ ಕಡಿಮೆ ಆಗ್ತಾ ಇದೆ. ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಶಾಲೆಗಳು ಬೆಳಿಬೇಕು ಅನ್ನುವಂಥ ಮೂಲ ಉದ್ದೇಶದಿಂದ ಪ್ರತಿ ವರ್ಷವೂ ನನ್ನ ಮಗಳ ಬರ್ತಡೇ, ಆಮೇಲೆ ನನ್ನ ಹೆಂಡತಿ ಬರ್ತಡೇ, ನನ್ನ ಬರ್ತಡೇ ಇದ್ದಾಗ ನಾನು ಪ್ರತಿ ವರ್ಷವೂ ನಾಲ್ಕು ಶಾಲೆಗಳನ್ನ ಆಯ್ಕೆ ಮಾಡ್ಕೋತೀನಿ ರೀ. ಅಲ್ಲಿ ಏನು ಕುಂದುಕೊರತೆಗಳದಾವು, ಅಲ್ಲಿ ಏನು ಅನಾನುಕೂಲತೆಗಳದಾವಲ್ಲ, ಅದನ್ನು ಸರಿ ಮಾಡೋ ಸಲುವಾಗಿ ಈ ಮೂಲ ಉದ್ದೇಶ ಇದು ನಂದು. ಇದ್ರ ಸಲುವಾಗಿ ಇದು ಬರ್ತಡೇ ಮಾತ್ರ ನೆಪ ಅಂತ ಹೇಳಿಬಿಟ್ಟು ಇದರಿಂದ ಯಾರೋ ದಾನಿಗಳು ಮುಂದೆ ಬರಲಿ ಅನ್ನುವಂಥ ಮೂಲ ಉದ್ದೇಶದಿಂದ, ಇನ್ನಷ್ಟು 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 ದಾನಿಗಳು ಮುಂದೆ ಬರಲಿ ಅನ್ನುವಂಥ ಮೂಲ ಉದ್ದೇಶದಿಂದ ಈ ಬರ್ತಡೇನ ಆಚರಣೆ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಮೂಲ ನೀವು ವೈದ್ಯರಾಗಿ ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಸರ್, ನಾನು ತುಂಬ ಕಡು ಬಡತನದಿಂದ ಬಂದವನು. ನಾನು ಕಲ್ತಂಥದ್ದು ಸರ್ಕಾರಿ ಶಾಲೆಯಲ್ಲಿ, ಅನಾಥಾಶ್ರಮ ಶಾಲೆಯಲ್ಲಿ. ಹೀಗಾಗಿ ಇರೋದ್ರಿಂದ ಅಲ್ಲಿ ಪರಿಸ್ಥಿತಿ ನನಗೆ ಮೂಲ ಎಲ್ಲನೂ ಗೊತ್ತಿದೆ. ಹೀಗಾಗಿ ಇರೋದ್ರಿಂದ ಸೊ ಆ ಶಾಲೆಗಳಿಗೆ ನನ್ನಿಂದನೂ ಏನಾದರೂ ಕೊಡುಗೆ ಆಗಲಿ ಅಂತ ನಾನು ಈ ಸೇವೆಯನ್ನು ಮಾಡ್ತಾ ಇದ್ದೀನಿ ಸರ್ ಅಷ್ಟೆ.
ಅಷ್ಟೇನೋ ಇನ್ನು ಮುಂದಾದರೂ?
ಇಲ್ಲ, ನಾನು ನನ್ನ ದೇವರು ಎಲ್ಲಿವರೆಗೂ ನನಗೆ ಶಕ್ತಿ ಕೊಟ್ಟಿರ್ತಾನಲ್ಲ ಸರ್, ಅಲ್ಲಿವರೆಗೂ ಈ ಸೇವೆ ನಿರಂತರವಾಗಿರುತ್ತೆ.
ಸರ್, ಏನು ಸಹಾಯ ಅಂದ್ರೆ ಏನೇನು ಇದು ಮಾಡಿದ್ದೀರಿ?
ಸೊ ಆ ಶಾಲೆಗಳಿಗೆ ಏನು ಕುಂದುಕೊರತೆ ಇದೆ, ಏನು ಬೇಕಾಗಿದೆ, ಇವನ್ ನಳದ್ದಾಗಲಿ, ವಾಶ್ರೂಮ್ದಾಗಲಿ, ಚೇರ್ಸ್ದಾಗಲಿ, ಆಮೇಲೆ ಶಾಲಾ ಮಕ್ಕಳಿಗೆ ಬಡತನದಲ್ಲಿ ಇರುವಂಥ ಮಕ್ಕಳಿಗೆ ಬಟ್ಟೆ ತೊಗೊಳಕ್ಕಾಗಂಗಿಲ್ಲ, ಬಟ್ಟೆ ಆಗಲಿ, ಸೊ ಅಲ್ಲಿ ಇರುವಂಥ ಶಿಕ್ಷಕರನ್ನ ನಾನು ಕೌನ್ಸ್ಲಿಂಗ್ ಮಾಡಿ ಏನು ಕೊರತೆ ಇದೆಯಲ್ಲ ಅಂತ ಅದನ್ನು ನಾನು ಸರಿ ಮಾಡ್ತೀನಿ ಅಷ್ಟೇ. ಮುಂದೆ ಯಾವುದಾದ್ರೂ ಶಾಲೆಗಳಿದ್ದರೆ ನನ್ನ ನನಗೆ ಸ್ವಲ್ಪ ಸ ಏನೋ ನಮ್ಮ ಸ್ಕೂಲ್ಗಳಿಗೆ ಇಂಥದ್ದು ಬಂದು ಮಾಡಿರಿ ಅಂತಂದಾಗ ಸೊ ನಾನು ಯಾವಾಗಲೂ ಸದಾ ಸಿದ್ಧ ಇದ್ದೀನಿ. ನನ್ನ ಅಳಿಲ್ ಸೇವೆ ನಿರಂತರವಾಗಿರುತ್ತೆ ಯಾವತ್ತಿದ್ರು.
ಚಮಕೇರಿ ಗ್ರಾಮದ ಧುರೀಣ ಟಿಳಕ್ ಸೂರ್ಯವಂಶಿ ಮಾತನಾಡಿ, ಸಾಕಷ್ಟು ಜನ ತಮ್ಮ ತಮ್ಮ ಜನ್ಮದಿನಗಳಂದು ಆಡಂಬರ ಆಚರಣೆಗಳಿಗಾಗಿ ಲಕ್ಷಾಂತರ ಹಣ ವ್ಯಯಿಸುತ್ತಾರೆ. ಇಂತಹವರ ಮಧ್ಯ ಡಾಕ್ಟರ್ ಸದಾಶಿವ ಭಜಂತ್ರಿ ತಮ್ಮ ಹಾಗೂ ತಮ್ಮ ಕುಟುಂಬ ಸದಸ್ಯರ ಜನ್ಮದಿನದ ನೆಪದಲ್ಲಿ ಸರ್ಕಾರಿ ಶಾಲೆಗಳ ಕುಂದುಕೊರತೆ ನೀಗಿಸಲು ಮತ್ತು ಮಕ್ಕಳಿಗೆ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಹಣ ನೀಡುತ್ತಿರುವುದು ನಮಗೆಲ್ಲ ಮಾದರಿ ಎಂದರು. ಈ
ಬರ್ತಡೇ ರೀ ಎಲ್ಲರೂ ಹೊರಗಡೆ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬರ್ತಡೇ ಮಾಡೋರಿಗೆ ಅದಾರು. ಆದ್ರೆ ಬಡ ಮಕ್ಳು ಇದ್ದಂಥ ಗೋರ್ಮೆಂಟ್ ಶಾಲೆ ಒಳಗೆ ಬಂದು ಬರ್ತಡೇ ಮಕ್ಕಳಿಗೆ ಒಂದು ಬುಕ್ ಆಗಲಿ, ಪೆನ್ ಆಗಲಿ, ಏನೋ ಒಂದು ಶಿಕ್ಷಕ ಇರಲಿಲ್ಲ ಅಂದ್ರೆ ಅಲ್ಲಿ ಅತಿಥಿ ಶಿಕ್ಷಕರಿಗೆ ಏನು ಪೇಮೆಂಟ್ ಕಡಿಮೆ ಕೊಡ್ತೈತಿ ಗೋರ್ಮೆಂಟ್, ಅಂಥ ಶಿಕ್ಷಕರಿಗೆ ಸಹಾಯ ಮಾಡಿ ನೀವು ಚಲೋತ್ತಂಗೆ ಬುದ್ಧಿ ಹೇಳ್ರತ್ತ ಹೇಳೋರು ಒಂದು ಸ್ವಲ್ಪ ಕಡಿಮೆ ಅದಾರ ರೀ. ಅದರಿಂದ ಇದೊಂದು ಒಂದು ಹತ್ತು ಇಪ್ಪತ್ತು ಸಾವಿರ ಪ್ರತಿ ಬರ್ಡೇಗೆ ಏನು ಸರ್ಗಳು ಏನು ಸಹಾಯ ಮಾಡ್ತಾರೋ ತನ್ನ ಮಗಳ ಬರ್ಡೇಗೆ, ಹೆಂಡತಿ ಬರ್ಡೇಗೆ, ತನ್ನ ಬರ್ಡೇಗೆ ಪ್ರತಿಯೊಂದು ಸಲ ಒಂದು ನಾಲ್ಕು ಸಲ ಆಯ್ಕೆ ಮಾಡ್ತಾರೆ ಡಾಕ್ಟ್ರುಗಳು. ಅದನ್ನೇನೈತ್ಲೆ ಎಲ್ಲರ್ಕಿಂತ ದೊಡ್ಡ ವಿಷಯ ಐತ್ರಿ. ಇಂಥ ಶಾಲೆಗೆ ಎಲ್ಲರೂ ಬರ್ಡೇಗೆ ಲಕ್ಷಾಂತರ ರೂಪಾಯಿ ಹೊರಗಡೆ ಖರ್ಚು ಮಾಡೋದಕ್ಕಿಂತನೂ ಇಂಥಲ್ಲಿ ಬಂದು ಖರ್ಚು ಮಾಡ್ರೆ ಒಂದು ಬಡ ವಿದ್ಯಾರ್ಥಿಗಳಿಗೆ ಒಂದು ಸಹಾಯ ಆಗತೈತಿ, ಏನೋ ಆಗಲಿ ಅನ್ನೋದು ಹೇಳಕ್ಕೆ ನಾವು ಬಯಸ್ತೀವಿ ರೀ.
ಸಂದರ್ಭದಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಲಕ್ಷ್ಮಣ್ ಭಜಂತ್ರಿ, ಧುರೀಣರಾದ ಮಾರುತಿ ಬಾನುಷೆ, ಸಂಜಯ್ ಜಾಧವ್, ಸದು ಭಜಂತ್ರಿ, ಮುಖ್ಯ ಶಿಕ್ಷಕ ಸಿಎಚ್ ಮಾದರ್, ಶಿಕ್ಷಕರಾದ A R Badkambi, T N Aihole, A V Murnal, A P Madiwal ಸೇರಿದಂತೆ ವಿದ್ಯಾರ್ಥಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು. Satish Koli, news fast, Chikkodi.